Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ತಮ್ಮ ಒಂದು ನಿಧಿಯ ವತಿಯಿಂದ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ಅನುಕೂಲವಾಗುವಂಥ ದೃಷ್ಟಿಯಿಂದ ಹಲವಾರು ಸಹಾಯಧನವನ್ನು ನೀಡ್ತಾರೆ. ಈ ಒಂದು ಸಹಾಯಧನಗಳಲ್ಲಿ ಎಲ್ಲ ಮಕ್ಕಳಿಗೂ ಉಪಯುಕ್ತ ಆಗತಕ್ಕಂತಹ ಒಂದು ಸಹಾಯಧನ ಅಂತಂದರೆ ಅದು ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಧನ ಸಹಾಯ ಅಂತಕ್ಕಂಥದ್ದು. ಅಂದರೆ ಪ್ರಾಥಮಿಕ ಶಾಲಾ ಹಂತದಿಂದ ವಿಶ್ವವಿದ್ಯಾಲಯದ ಹಂತದವರೆಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಕಾಯಿಲೆಯ ತೀವ್ರತೆಯನ್ನು ಆಧರಿಸಿ ಗರಿಷ್ಠ ರೂಪಾಯಿ 1 ಲಕ್ಷಗಳ ಮಿತಿಯೊಳಗೊಳಪಟ್ಟು ವೈದ್ಯಕೀಯ ಧನ ಸಹಾಯವನ್ನು ನೀಡಲಾಗುತ್ತದೆ. ಈ ಒಂದು ವೈದ್ಯಕೀಯ ಧನ ಸಹಾಯವನ್ನು ಯಾವ ರೀತಿ ಪಡಿಬೇಕು ಅಂತಕ್ಕದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಇದು ಸರ್ಕಾರಿಯಾಗಿರ್ಬೋದು, ಅನುದಾನಿತ, ಅನುದಾನ ರಹಿತ ಎಲ್ಲ ಮಕ್ಕಳಿಗೂ ಸಹ ಈ ಒಂದು ವೈದ್ಯಕೀಯ ಧನ ಸಹಾಯವನ್ನು ಅವರು ನೀಡ್ತಾರೆ. ಹಾಗಾದರೆ ಈ ವೈದ್ಯಕೀಯ ಧನ ಸಹಾಯದ ಅರ್ಜಿಯನ್ನು ನಾವು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ರೀತಿ ಮಾಡಬೇಕಾಗತ್ತೆ. ಆನ್ಲೈನ್ನಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಆಫ್ಲೈನ್ನಲ್ಲಿಯೂ ಸಹ ನೋಡಿ, ಇಲ್ಲಿ ಇವರೊಂದು ವೆಬ್ಸೈಟ್ನಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮೆಟ್ಗಳಿರುತ್ತೆ. ಆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ನ ಲಿಂಕನ್ನು ಸಹ ನಾನು ನನ್ನ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಟ್ಟಿರ್ತೀನಿ. ಅದರ ಮುಖಾಂತರ ತಾವು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ಎರಡು ರೀತಿಯ ಸಹಾಯಧನ ಇರುತ್ತೆ. ಒಂದು ವೈದ್ಯಕೀಯ ಧನ ಸಹಾಯ, ಇನ್ನೊಂದು ಅಪಘಾತ ಧನ ಸಹಾಯ ಅಂತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡಿ, ನಮೂನೆಗಳು ಅಂತ ಇದೆ. ಈ ನಮೂನೆಗಳು ಮತ್ತು ಕಾರ್ಯವಿಧಾನದ ಮೇಲೆ ಕ್ಲಿಕ್ ಮಾಡಿದಾಗ ನಮೂನೆಗಳನ್ನು ನಾವು ಡೌನ್ಲೋಡ್ ಮಾಡ್ಕೋಬೋದು. ವಿದ್ಯಾರ್ಥಿಗಳಿಗಾಗಿ ಅವರು ಚಿಕಿತ್ಸೆ ಪಡೆದಂತಹ ಅವಧಿಯಿಂದ ಒಂದು ವರ್ಷದ ಒಳಗಾಗಿ ನಾವು ಈ ಒಂದು ಅಪ್ಲಿಕೇಶನನ್ನು ಫಿಲಪ್ ಮಾಡಿ ಬೆಂಗಳೂರಿಗೆ ಪೋಸ್ಟ್ ಮಾಡಬೇಕಾಗತ್ತೆ. ಆನ್ಲೈನ್ನಲ್ಲಿಯೂ ಸಹ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಇಲ್ಲಿ ತಾವು ಗಮನಿಸಬಹುದು, ಇಲ್ಲಿ ನಮೂನೆಗಳನ್ನು ನಾನು ಓಪನ್ ಮಾಡಿದ್ದೀನಿ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಧನ ಸಹಾಯಕ್ಕಾಗಿ ಅರ್ಜಿ ನಮೂನೆ ಅಂತ ಇದೆ. ಆನಂತರ ಇದು ಕನ್ನಡದಲ್ಲಿರ್ತಕ್ಕಂಥದ್ದು. ಈ ಒಂದು ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಧನ ಸಹಾಯಕ್ಕಾಗಿ ಅರ್ಜಿ ನಮೂನೆ ಅಂತಕ್ಕದ್ರ ಮೇಲೇ ನಾವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ನಲ್ಲಿ ಅಥವಾ ನಮ್ಮ ಒಂದು ಕಂಪ್ಯೂಟರ್ನಲ್ಲಿ ಈ ರೀತಿ ಫೈಲನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ಫೈಲನ್ನು ಡೌನ್ಲೋಡ್ ಮಾಡ್ಕೋಬೋದು ನಾವು. ಈಗ ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನಾನು ಓಪನ್ ಮಾಡಿದ್ದೀನಿ ನೋಡಿ. ಇದರಲ್ಲಿ ಸಂಬಂಧಿಸಿದಂತೆ ಮಾಹಿತಿಯನ್ನು ಫಿಲಪ್ ಮಾಡಿ ಡಿಸ್ಟಿಕ್, ತಾಲೂಕನ್ನು ಬರೀಬೇಕು. ಅರ್ಜಿದಾರರ ತಂದೆ ಅಥವಾ ತಾಯಿ, ಅಂದರೆ ಮಗುವಿಗೆ ಈ ರೀತಿ ಯಾವುದಾದ್ರೂ ಧನ ಸಹಾಯಕ ಅರ್ಜಿಯನ್ನು ನಾವು ತಂದೆ ತಾಯಿ ಮುಖಾಂತರ ಸಲ್ಲಿಸಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ ತಂದೆ ಇದ್ದರೆ ತಂದೆ ತಾಯಿ ಅಥವಾ ಅವರ ಹೆಸರು, ಮೊಬೈಲ್ ಸಂಖ್ಯೆ, ವಿಳಾಸ ಬಡಿಬೇಕು. ವಿಳಾಸವನ್ನು ಬರೆದು ಅನಂತರ ಚಿಕಿತ್ಸೆ ಪಡೆದ ವಿದ್ಯಾರ್ಥಿ ಹೆಸರು, ಹುಟ್ಟಿದ ದಿನಾಂಕ, ಆನಂತರ ಮೇಲ್ ಫೀಮೇಲ್ ಇಲ್ಲಿ ಟಿಕ್ ಮಾಡೋದಿದೆ. ಕಾಯಿಲೆ ಸ್ವರೂಪ, ಯಾವ ಒಂದು ಕಾಯಿಲೆಯಿಂದ ಅವ್ರು ಬಳಲ್ತಾ ಇದ್ದರು, ಆನಂತರ ಚಿಕಿತ್ಸೆ ಪಡೆದಂಥ ಆಸ್ಪತ್ರೆ ಹೆಸರು ಮತ್ತು ವಿಳಾಸ, ಪಡೆದ ಅವಧಿ, ಬಿಲ್ಲುಗಳ ಒಟ್ಟು ಸಂಖ್ಯೆ, ಎಷ್ಟು ಬಿಲ್ಗಳದಾವು, ಆನಂತರ ಎಷ್ಟು ಬಿಲ್ ಆಗಿದೆ ಅಮೌಂಟ್ ಅಂತಕ್ಕದ್ದನ್ನು ಫಿಲಪ್ ಮಾಡಬೇಕು. ಈ ಹಿಂದೆ ಏನಾದರೂ ಧನ ಸಹಾಯವನ್ನು ಪಡೆದಿದ್ದಲ್ಲಿ ಅದರ ವಿವರವನ್ನು ಇಲ್ಲಿ ತುಂಬಿ ಅರ್ಜಿದಾರರ ಬ್ಯಾಂಕಿನ ಹೆಸರು ಅಂತಂದರೆ ಇಲ್ಲಿ ತಂದೆ ಅಥವಾ ತಾಯಿ ನಾವು ಯಾರು ಅರ್ಜಿದಾರರು ಅಂತ ಇಲ್ಲಿ ಬರೆದಿರ್ತೀವಿ ಅವರ ಒಂದು ಬ್ಯಾಂಕ್ ಖಾತೆ ಸಂಖ್ಯೆ, ಆನಂತರ IFSC ಕೋಡನ್ನು ಮಾಹಿತಿಯನ್ನು ತುಂಬಿ ಇಲ್ಲಿ ಅರ್ಜಿದಾರರು ಅಥವಾ ತಂದೆ ತಾಯಿ ಸಹಿ ಮಾಡಬೇಕು. ಅದಾದ ನಂತರ ಇದು ವಿದ್ಯಾರ್ಥಿ ವ್ಯಾಸಂಗ ಮಾಡ್ತಕ್ಕಂತಹ ಶಾಲೆಯ ಮುಖ್ಯಸ್ಥರಿಂದ, ಪ್ರಧಾನ ಗುರುಗಳಿಂದ ಈ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಇಲ್ಲಿ ಅವ್ರ ಸಿಗ್ನೇಚರನ್ನು ಮಾಡ್ತಾರೆ. ಅದಾದ ನಂತರ ನಿಯಂತ್ರಣಾಧಿಕಾರಿಗಳ ಶಿಫಾರಸ್ ಅಂತ ಇರುತ್ತೆ, ಅಂದರೆ ಸಂಬಂಧಿಸಿದ ತಾಲೂಕಿನ BO ಅವರು ಇಲ್ಲಿ ಸಹಿಯನ್ನು ಮಾಡ್ತಾರೆ. ಈ ಒಂದು ಮಾಹಿತಿಯನ್ನು ಫಿಲಪ್ ಮಾಡಬೇಕು. ಅದಾದ ನಂತರ ವೈದ್ಯಕೀಯ ಪ್ರಮಾಣ ಪತ್ರ ಅಂತ ಇದೆ. ಯಾವ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ನೀಡಲಾಗಿರುತ್ತೆ ಆ ಒಂದು ಆಸ್ಪತ್ರೆಯವರು ಇಲ್ಲಿ ಸೀಲ್ ಸಹಿಯನ್ನು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಬರೆದು ಸೀಲ್ ಸಹಿಯನ್ನು ಮಾಡಬೇಕಾಗತ್ತೆ. ಈ ಎಲ್ಲ ಮಾಹಿತಿಗಳ ಜೊತೆಗೆ ಈ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಆನ್ಲೈನ್ನಲ್ಲಿಯೂ ಸಹ ನಾವೇನು ಮಾಡಬೇಕಾಗತ್ತೆ, ಅಪ್ಲಿಕೇಶನನ್ನು ತುಂಬಿ ಅದರ ಒಂದು ಪ್ರಿಂಟನ್ನು ತೆಗೆದು ಇದರ ಜೊತೆ ಲಗತ್ತಿಸಿ ಎಲ್ಲ ಮೂಲ ಬಿಲ್ಲುಗಳನ್ನು ಲಗತ್ತಿಸಿ ಅವುಗಳಿಗೆ ಎಲ್ಲ ಬಿಲ್ಲುಗಳಿಗೆ ವೈದ್ಯರ KMC register number ಇರ್ತಕ್ಕಂಥ ಅವರ ಒಂದು ಸೀಲ್ ಮತ್ತು ಸಿಗ್ನೇಚರ್ ಇದಕ್ಕೆ ಬೇಕಾಗತ್ತೆ. ಅದು ಎಲ್ಲ ಒಂದು ಬಿಲ್ಗಳ ಮೇಲೆ, ಪ್ರಿಸ್ಕ್ರಿಪ್ಷನ್ಗಳ ಮೇಲೆ, ಆನಂತರ ಆಸ್ಪತ್ರೆಯ ಬಿಲ್ಗಳ ಮೇಲೆ, ಮೆಡಿಕಲ್ ಏನಾದರೂ ಬಿಲ್ಗಳಿದ್ದರೆ, ರಸೀದಿಗಳಿದ್ದರೆ, ಆ ಮೆಡಿಕಲ್ ಟ್ಯಾಬ್ಲೆಟ್ಸ್ ಅದು ತೆಗೆದುಕೊಂಡಂಥ ಬಿಲ್ಗಳ ಮೇಲೂ ಸಹ ನಾವು ಡಾಕ್ಟರ್ ಸೀಲ್ ಸೈನನ್ನು ಮಾಡಿಸಿ ಪೋಸ್ಟ್ ಮಾಡಬೇಕಾಗತ್ತೆ. ತಾವು ಪೋಸ್ಟ್ ಮಾಡಬೇಕಾದಂಥ ವಿಳಾಸ ಸಹ ಇಲ್ಲಿ ನೋಡಿ ಮೇಲ್ಗಡೆ ಇದೆ. ಕಾರ್ಯದರ್ಶಿ ಖಜಾಂಚಿಗಳ ಕಚೇರಿ, ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿ, ಶಿಕ್ಷಕರ ಸದನ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಅಂತ ಇದೆ. ಈ ಒಂದು ವಿಳಾಸಕ್ಕೆ ನಾವು ಇದನ್ನು ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಇದು ವೈದ್ಯಕೀಯ ಧನ ಸಹಾಯ. ಇನ್ನು ಅಪಘಾತಗಳಾದಂತಹ ಸಂದರ್ಭದಲ್ಲಿ ಕೈ ಅಥವಾ ಕಾಲುಗಳಲ್ಲಿ ಏನಾದರೂ ಇಂಜುರಿಯಾಗಿ ಕೈ ಕಾಲುಗಳನ್ನು ಬ್ರೋಕನ್ ಆಗಿರ್ತದೆ ಅಂಥ ಸಂದರ್ಭದಲ್ಲಿ ಇಲ್ಲಿ ನೋಡಿ ಅಪಘಾತ ಪರಿಹಾರ ನಿಧಿ ಅರ್ಜಿ ನಮೂನೆ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಕಳಿಸ್ಬೇಕಾಗತ್ತೆ. ಈ ಫಾರ್ಮ್ನಲ್ಲೂ ಸಹ ಅದೇ ಮಾಹಿತಿ ಇರುತ್ತೆ, ಆದರೆ ಅದರಲ್ಲಿ ವೈದ್ಯಕೀಯ ಧನ ಸಹಾಯಕ್ಕಾಗಿ ಅರ್ಜಿ ಅಂತ ಇರುತ್ತೆ. ಇದರಲ್ಲಿ ಅಪಘಾತ ಪರಿಹಾರಕ್ಕಾಗಿ ಇಲ್ಲಿ ನೋಡಿ ವಿದ್ಯಾರ್ಥಿ ಅಥವಾ ಶಿಕ್ಷಕರ ಅಪಘಾತ ಅಥವಾ ಮರಣ ಪರಿಹಾರ ಧನ ಸಹಾಯ ಕೋರಿ ಅರ್ಜಿ ಅಂತ ಇರುತ್ತೆ. ಮೇಲ್ಗಡೆ ಇಲ್ಲಿ ನೋಡಿ ಅಪಘಾತ ಪರಿಹಾರಕ್ಕಾಗಿ ಅಂತ ಇದೆ. ಇದು ಕೈ ಕಾಲುಗಳಲ್ಲಿ ಪೆಟ್ಟಾಗಿರ್ತಲ್ಲ ಅಂಥ ಒಂದು ಯಾವ್ಯಾವ ಅಪಘಾತಗಳದಾವೆ ನೋಡಿ, ಆಕಸ್ಮಿಕವಾಗಿ ಸಂಬಂಧಿಸಿದಂಥ ಬೆಂಕಿ ಅಪಘಾತ, ನೀರಿನಲ್ಲಿ ಮುಳುಗಿರುವುದು, ವಿಷಜಂತು, ಪ್ರಾಣಿ, ಪ್ರಕೃತಿ ವಿಕೋಪ ಅಥವಾ ಮೂಳೆ ಮುರಿತದಿಂದಾದಂಥ ಶಸ್ತ್ರ ಚಿಕಿತ್ಸೆ. ಏನೋ ಮಕ್ಕಳು ಆಟ ಆಡುವಾಗ ಬಿದ್ದು ಕೈ ಅಥವಾ ಕಾಲಿಗೆ ಪೆಟ್ಟು ಹಚ್ಕೊಂಡು ಮೂಳೆ ಮುರಿತ ಆಗಿರುತ್ತೆ. ಮೂಳೆ ಮುರಿತ, ಗಾಯ ಮತ್ತು ವೈದ್ಯೋಪಚಾರ, ಆನಂತರ ಪಾರ್ಶ್ವ ಅಂಗವಿಕಲತೆ, ಸಂಪೂರ್ಣ ಅಂಗವಿಕಲತೆ, ಈ ರೀತಿ ಈ ಒಂದು ರೀತಿಯ ಅಪಘಾತಗಳಿಗೂ ಸಂಬಂಧಪಟ್ಟಂತೆ ಈ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಇದನ್ನು ಕಳಿಸ್ಬೋದು.
ಆನಂತರ ಆನ್ಲೈನಲ್ಲೂ ಸಹ ಇದರ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಫಿಲಪ್ ಮಾಡಬೇಕಾಗತ್ತೆ. ಇದರಲ್ಲಿ ಏನು ಕೇಳ್ತಾರೆ ಅಂತಂದರೆ, ಅಪಘಾತಕ್ಕೀಡಾದಂಥ ವಿದ್ಯಾರ್ಥಿಯ ಹೆಸರು, ಶಾಲೆ ಹೆಸರು, ಅಪಘಾತಕ್ಕೆ ಶಿಕ್ಷಕರಿಗೂ ಸಹ ಆಗಿದ್ದರೆ ಶಿಕ್ಷಕರು ತುಂಬೋದು, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ತುಂಬಿ ಇದನ್ನು ಕಳಿಸ್ಬೇಕಾಗತ್ತೆ. ಶಿಕ್ಷಕರ ಕಲ್ಯಾಣ ನಿಧಿ ಹಾಗೂ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿಯ ಒಂದು ಅಧಿಕೃತವಾದಂಥ ವೆಬ್ಸೈಟ್ಗೆ ತಾವು ಲಾಗಿನ್ ಆಗಬೇಕಾದ್ರೆ KSTBF ಅಂತ ತಮ್ಮ ಒಂದು ಮೊಬೈಲ್ನ ಬ್ರೌಸರ್ನಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಆಗ ಇಲ್ಲಿ ನೋಡಿ, ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತ https://kstbfonline.karnataka.gov.in ಅಂತಕ್ಕಂತಹ ಈ ಒಂದು ವೆಬ್ಸೈಟ್ ಪೇಜ್ಗೆ ತಾವು ಹೋಗಬೇಕಾಗತ್ತೆ. ಈ ಒಂದು ವೆಬ್ಸೈಟ್ ಪೇಜ್ಗೆ ಓಪನ್ ಮಾಡಿದಾಗ ಅದರ ಒಂದು ಮುಖಪುಟ, ವೆಬ್ಸೈಟ್ನ ಮುಖಪುಟ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಹಲವಾರು ಆಪ್ಷನ್ಗಳಿದೆ. ಶಿಕ್ಷಕರಿಗೂ ಸಂಬಂಧಪಟ್ಟಂತೆ ಸಹ ಇಲ್ಲಿ ವೈದ್ಯಕೀಯ ಧನ ಸಹಾಯ ಆಗಿರ್ಬೋದು ಅಥವಾ ಉನ್ನತ ವ್ಯಾಸಂಗ ಧನ ಸಹಾಯ ಆಗಿರ್ಬೋದು. ಈ ರೀತಿ ವಿದ್ಯಾರ್ಥಿಗಳಿಗೆ ಯಾವುದಾದರೂ ಚಿಕಿತ್ಸೆ, ಕಾಯಿಲೆಗಾಗಿ ಚಿಕಿತ್ಸೆ ಪಡೆದಂಥ ಸಂದರ್ಭದಲ್ಲಿ ಅಥವಾ ಅಪಘಾತಗಳಾದಂಥ ಸಂದರ್ಭಗಳಲ್ಲಿ ಅವರು ಪಡೆದಂಥ ಚಿಕಿತ್ಸೆಗೆ ವೈದ್ಯಕೀಯ ಧನ ಸಹಾಯಕ್ಕಾಗಿ ಅಥವಾ ಅಪಘಾತ ಧನ ಸಹಾಯಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕಾಗಿ ಮೊದಲು ಏನು ಮಾಡಬೇಕಂದ್ರೆ, ಇಲ್ಲಿ ನೋಡಿ, ಸ್ಟೂಡೆಂಟ್ ಮೆಡಿಕಲ್ ಅಸಿಸ್ಟೆನ್ಸ್ ಅಂತಕ್ಕಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಆಗ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಆದರೆ ಮೊದಲ ಬಾರಿಗೆ ನಾವು ಈ ಒಂದು ಲಾಗಿನ್ ಆಗಬೇಕಾದ್ರೆ ಮೊದಲು ಇಲ್ಲಿ ನೋಡಿ, ಕೆಳಗಡೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ. ಮೊದಲು ರಿಜಿಸ್ಟರ್ ಆಗಬೇಕಾಗತ್ತೆ. ಅದಕ್ಕಾಗಿ ಈ ಒಂದು ನ್ಯೂ ರಿಜಿಸ್ಟ್ರೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಸ್ಟೂಡೆಂಟ್ ನೇಮ್ ಅಂತ ಕೇಳ್ತಾರೆ. ಯಾವ ಮಗುವಿಗಾಗಿ ನಾವು ವೈದ್ಯಕೀಯ ಧನ ಸಹಾಯವನ್ನು ಅರ್ಜಿ ಸಲ್ಲಿಸ್ತಿರ್ತೀವಿ ಆ ಮಗುವಿನ ಹೆಸರು, ಆತನ ಒಂದು ಡೇಟ್ ಆಫ್ ಬರ್ತನ್ನು ಇಲ್ಲಿ ಕ್ಯಾಲೆಂಡರ್ ಮುಖಾಂತರ ನಾವು ಡೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಮೊದಲು ಇಯರ್, ನಂತರ ಮಂತ್, ಅದೇ ರೀತಿ ಡೇಟನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಮಾಡಿಕೊಂಡು ಇಲ್ಲಿ ಕಂಟಿನ್ಯೂ ಅಂತಕ್ಕಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರ ಈ ರೀತಿಯಲ್ಲಿ ಮೊಬೈಲ್ ನಂಬರನ್ನು ಕೇಳ್ತಾರೆ. ಎಂಟರ್ your mobile number ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಗೆಟ್ OTP ಅಂತ ಇದೆ. ಆ OTP get OTP ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಆಗ ನೋಡಿ, OTP has been sent successfully ಅಂತ ತೋರಿಸುತ್ತೆ. ನಮ್ಮ ಮೊಬೈಲ್ಗೆ OTP ಬಂದಿರುತ್ತೆ. ಆ OTPಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಬೇಕು. ತಾವು OTPನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿಯಲ್ಲಿ ಡಿಸ್ಪ್ಲೇ ಆಗುತ್ತೆ, OTP validated successfully ಅಂತ. ಈಗ ನೋಡಿ, ಇಲ್ಲಿ ನಮಗೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ನೀಡ್ತಾರೆ. ಇಲ್ಲಿ ನಾವು ಎಂಟರ್ ಪಾಸ್ವರ್ಡ್ ಅಂತ ಇದೆ. ಇದ್ರ ಮೇಲೆ ನಾವು 8 ಅಕ್ಷರಗಳ ಒಂದು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅದರಲ್ಲಿ ನಂಬರ್ಸ್ ಇರಬೇಕು, ಅದೇ ರೀತಿ ಸಂಖ್ಯೆ ಇರಬೇಕು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಮತ್ತು ಇಲ್ಲಿ ರೀಟೈಪ್ ಪಾಸ್ವರ್ಡ್ ಅಂದರೆ ಮೇಲೆ ನಾವು ಪಾಸ್ವರ್ಡನ್ನು ಟೈಪ್ ಮಾಡಿರ್ತೀವಿ, ಅದೇ ಪಾಸ್ವರ್ಡನ್ನು ಮತ್ತೆ ಇಲ್ಲಿ ರೀಟೈಪ್ ಮಾಡಬೇಕು. ರೀಟೈಪ್ ಮಾಡಿದ ನಂತರ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ.
ಈಗ ನೋಡಿ, ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೇರವಾಗಿ ನಾವು ಇಲ್ಲಿ ಲಾಗಿನ್ ಆಗಿರ್ತೀವಿ. ಈ ಒಂದು ಶಿಕ್ಷಕರ ಕಲ್ಯಾಣ ನಿಧಿ ಹಾಗೂ ವಿದ್ಯಾರ್ಥಿ ಧನ ಸಹಾಯ ಕ್ಷೇಮಾಭಿವೃದ್ಧಿ ನಿಧಿಯ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿರ್ತೀವಿ. ಅಲ್ಲಿ ನೇಮ್ ಆಫ್ the applicant ಅಂತ ಆ ಒಂದು ವಿದ್ಯಾರ್ಥಿ ಹೆಸರು ಡಿಸ್ಪ್ಲೇ ಆಗಿರುತ್ತೆ. ಅಪ್ಲಿಕೇಶನ್ ನಂಬರ್ ಅಂತ ನಂಬರಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇದು ಡ್ಯಾಶ್ಬೋರ್ಡ್ ಈ ರೀತಿ ಓಪನ್ ಆಗಿರುತ್ತೆ. ಅದಾದ ನಂತರ ಮುಂದೆ ಡೇಟ್ ಆಫ್ ಅಪ್ಲಿಕೇಶನ್ ಎಂದು ನಾವು ಒಂದು ಈ ರಿಜಿಸ್ಟ್ರೇಷನ್ ಮಾಡ್ತೀವಿ, ಅವತ್ತಿನ ಒಂದು ಡೇಟ್ ಆಫ್ ಅಪ್ಲಿಕೇಶನ್ ಅಂತ ಕ್ರಿಯೇಟ್ ಆಗಿರುತ್ತೆ. ಅದಾದ ನಂತರ ಸ್ಟೇಟಸ್ ಪೆಂಡಿಂಗ್ ಅಂತ ಇರುತ್ತೆ. ಇಲ್ಲಿ ಆ್ಯಕ್ಷನ್ ಓಪನ್ ಅಂತ ಇರುತ್ತೆ. ಆ ಒಂದು ಆ್ಯಕ್ಷನ್ ಓಪನ್ ಅಂತಕ್ಕಂತಹ ಒಂದು ಆಪ್ಷನ್ ಮೇಲೆ ನಾವು ಇಲ್ಲಿ ಓಪನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಮತ್ತೆ ಈ ರೀತಿ ಕ್ಲಿಕ್ here to apply ಅಂತಕ್ಕಂಥ ಒಂದು ಆ್ಯಕ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಡೇಟ್ ಇದೆ, ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತೆ. ಅದಾದ ನಂತರ ಸ್ಟೇಟಸ್ ಅಂತ ಇದೆ, not yet applied ಅಂತ ಇದೆ. ಸ್ಟೂಡೆಂಟ್ ಇಲ್ಲಿ ಅಭ್ಯರ್ಥಿ ವಿದ್ಯಾರ್ಥಿ ಮುಖಾಂತರ ನಾವು ಅರ್ಜಿಯನ್ನು ಅಪ್ಲೈ ಮಾಡ್ತಾ ಇರ್ತೀವಿ. ಕಮೆಂಟ್ಸ್ನಲ್ಲಿ ಸಬ್ಮಿಟ್ your application ಅಂತ ಬರುತ್ತೆ. ಕ್ಲಿಕ್ here to apply ಅಂತ ತೋರಿಸ್ತಾರೆ. ನಾವು ಒಂದು ಅಪ್ಲಿಕೇಶನ್ ಹಾಕ್ತಕ್ಕಂಥ ಪ್ರೊಸೆಸ್ ಇಲ್ಲಿ ಪ್ರಾರಂಭ ಆಗುತ್ತೆ. ಮೊದಲನೇದಾಗಿ ಇಲ್ಲಿ ಯೂಸರ್ ಇನ್ಸ್ಟ್ರಕ್ಷನ್ ಅಂತ ಇದೆ ನೋಡಿ. ಇಲ್ಲಿ ಕೆಲವೊಂದಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಏನಂತಂದರೆ ನಾವು ಸ್ಟಾರ್ ಮಾರ್ಕ್ ಹಾಕಿದಂಥ ಎಲ್ಲ ಕಾಲಮ್ಗಳನ್ನು ತುಂಬಬೇಕಾಗತ್ತೆ. ಆನಂತರ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತಕ್ಕಂತಹ ಪೇಜ್ನಲ್ಲಿ ನಾವು ಮುಂಚಿತವಾಗಿಯೇ 250 KBಗಿಂತ ಕಡಿಮೆ ಸೈಜ್ನಲ್ಲಿ PDFಗಳನ್ನು ಅಥವಾ JPG ಅಥವಾ PNG ಫಾರ್ಮೆಟ್ನಲ್ಲಿ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಆಸ್ಪತ್ರೆಗೆ ಸಂಬಂಧಿಸಿದಂತಹ ಬಿಲ್ಗಳಾಗಿರ್ಬೋದು, ಡಿಸ್ಚಾರ್ಜ್ ಸಮರಿ ಆಗಿರ್ಬೋದು, ಆನಂತರ ಪ್ರಿಸ್ಕ್ರಿಪ್ಷನ್ಗಳಾಗಿರ್ಬೋದು, ಅವನ್ನೆಲ್ಲ ಮುಂಚಿತವಾಗಿಯೇ ನಾವು ರೆಡಿ ಇಟ್ಕೊಳ್ಬೇಕು. ಮತ್ತು ಎಲ್ಲ ಬಿಲ್ ಮತ್ತು ಡಿಸ್ಚಾರ್ಜ್ ಸಮರಿಗಳ ಮೇಲೆ ಡಾಕ್ಟರ್ ಅವರ ಸೀಲ್ ಮತ್ತು ಸಿಗ್ನೇಚರ್ ಮತ್ತು KMC number ಅದರ ಮೇಲೆ ಇರುವುದು ಕಡ್ಡಾಯ ಆಗಿರುತ್ತೆ. ಇಷ್ಟು ಸೂಚನೆಗಳ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಮಾಹಿತಿಯನ್ನು ನಾವು ಫಿಲಪ್ ಮಾಡ್ತಾ ಹೋಗಬೇಕಾಗತ್ತೆ. ಯಾವ ರೀತಿ ಒಂದೊಂದೇ ಮಾಹಿತಿ ಫಿಲಪ್ ಮಾಡ್ತಾ ಹೋಗಬೇಕಾಗತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಇಲ್ಲಿ ಸ್ಟೂಡೆಂಟ್ ಫುಲ್ ನೇಮ್ ಇರುತ್ತೆ. ನಾವು ರಿಜಿಸ್ಟ್ರೇಷನ್ ಮಾಡುವಾಗ ಏನು ನೇಮ್ ಹಾಕಿರ್ತೀವಿ ಆ ನೇಮ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದಾದ ನಂತರ ಫಾದರ್ ನೇಮನ್ನು ಟೈಪ್ ಮಾಡಬೇಕಾಗತ್ತೆ. ಅದಾದ ನಂತರ ಮದರ್ ನೇಮನ್ನು ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಇರುತ್ತೆ, ಡೇಟ್ ಆಫ್ ಬರ್ತ್ ಸಹ ಇರುತ್ತೆ. ಅದಾದ ನಂತರ ಇಮೇಲ್ ID, ಆನಂತರ ಡಿಸ್ಟಿಕ್, ಆ ವಿದ್ಯಾರ್ಥಿ ಯಾವ ಜಿಲ್ಲೆಯ ಸಂಬಂಧಪಟ್ಟಂತಹ ವಿದ್ಯಾರ್ಥಿಯಾಗಿದ್ದಾನೆ ಅಂತಕ್ಕಂಥ ಆತ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ ತಾಲೂಕು ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟಲ್ಲಿ ಸ್ಕೂಲ್ ಕಾಲೇಜ್ ನೇಮ್ ಅಂತ ಇರುತ್ತೆ. ಇಲ್ಲಿ ಪ್ರಾಥಮಿಕ ಶಾಲೆಗಳ ಹೆಸರು ಡಿಸ್ಪ್ಲೇ ಆಗಿರಲ್ಲ, ಅದಕ್ಕಾಗಿ ಇಲ್ಲಿ ಹೈಸ್ಕೂಲ್ಗಳ ಹೆಸರುಗಳು ಮಾತ್ರ ಇಲ್ಲಿ ಡಿಸ್ಪ್ಲೇ ಆಗಿರ್ತವೆ. ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಯಾಗಿದ್ದರೆ ಇಲ್ಲಿ ಅದರ್ ಇನ್ಸ್ಟಿಟ್ಯೂಷನ್ಸ್ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಕೂಲ್ ಕಾಲೇಜ್ ನೇಮನ್ನು ಟೈಪ್ ಮಾಡಲಿಕ್ಕೆ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನಾವು ಶಾಲೆ ಹೆಸರನ್ನು ಟೈಪ್ ಮಾಡ್ಕೊಳ್ಬೇಕು.
ಅದಾದ ನಂತರ ಅಪ್ಲೈಡ್ ಬೈ ಅಂತ ಇದೆ, ಯಾರ ಮೂಲಕ ತಾವು ಅಪ್ಲೈ ಮಾಡ್ತಾ ಇದ್ದೀರಾ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಪೇರೆಂಟ್ಸ್ ಮುಖಾಂತರ ಅಪ್ಲೈ ಮಾಡ್ತಾ ಇರ್ತೀವಿ, ಇಲ್ಲಿ ಪೇರೆಂಟ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ is your parent government ಅಥವಾ ಏಡೆಡ್ ಟೀಚರ್ ಅಂತ ಕೇಳುತ್ತೆ. ತಮ್ಮ ತಂದೆ ತಾಯಿ ಏನಾದರೂ ಶಿಕ್ಷಕರಾಗಿದ್ದಾರಾ ಅಂತ ಅಲ್ಲಿ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ ಅವರ ಒಂದು ಮಾಹಿತಿಯನ್ನು ಆ್ಯಡ್ ಮಾಡಬೇಕಾಗತ್ತೆ, ಅವರ ಹೆಸರು ಮತ್ತು KGID ನಂಬರನ್ನು. ಇಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೇವ್ ಡ್ರಾಫ್ಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಿದಾಗ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗುತ್ತೆ. ಆಗ ಇಲ್ಲಿ ಮತ್ತೆ ನೆಕ್ಸ್ಟ್ ಅಂತಕ್ಕಂಥ ಒಂದು ಆಪ್ಷನ್ ನಮಗೆ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಎರಡನೇ ಪೇಜ್ ಓಪನ್ ಆಗಿದೆ. ಮೊದಲನೇ ಪೇಜ್ನಲ್ಲಿ ನಾವು ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡಿದ್ದೀವಿ. ಈಗ ಪೇಷಂಟ್ ಡೀಟೇಲ್ಸ್ ಅಂತ ಇದೆ. ಪೇಷಂಟ್ ಡೀಟೇಲ್ಸ್ ಸಂಬಂಧಪಟ್ಟಂತೆ ಅಂದರೆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆಯೇ ಇರುತ್ತೆ. ಇಲ್ಲಿ ಏನೇನು ಕಾಲಮ್ಗಳಿದೆ ನೋಡಿ. ನೇಚರ್ ಆಫ್ ಇಲ್ನೆಸ್, ಯಾವ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರು. ಅದಾದ ನಂತರ ನೇಮ್ ಆಫ್ the hospital, ಚಿಕಿತ್ಸೆ ಪಡೆದಂತಹ ಆಸ್ಪತ್ರೆಯ ಹೆಸರನ್ನು ಟೈಪ್ ಮಾಡಬೇಕು. ಬಿಲ್ ಅಮೌಂಟ್, ಟೋಟಲ್ ಬಿಲ್ ಎಷ್ಟಾಗಿತ್ತು. ಅದಾದ ನಂತರ inter IP OP bill number, in patient ಅಥವಾ ಔಟ್ ಪೇಷಂಟದ ಬಿಲ್ ನಂಬರ್ಗಳು ಎಷ್ಟಿದಾವೆ ಅಂತಕ್ಕಂಥದ್ದನ್ನು ಟೈಪ್ ಮಾಡಬೇಕು. ಅದಾದ ನಂತರ period of treatment, admitted date, ಆಸ್ಪತ್ರೆಗೆ ದಾಖಲಾದಂಥ ದಿನಾಂಕ. ಅನಂತರ ಡಿಸ್ಚಾರ್ಜ್ ಡೇಟ್, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಂಥ ದಿನಾಂಕ. ಅದಾದ ನಂತರ ಡಾಕ್ಟರ್ KMC registration number ನೋಡಿ, ಇದು ಬಹಳ ಮಹತ್ವದ್ದು. ತಾವು ಕಡ್ಡಾಯವಾಗಿ KMC registered doctor ಹತ್ರನೇ ಟ್ರೀಟ್ಮೆಂಟ್ ತೊಗೊಂಡಿರಬೇಕಾಗತ್ತೆ. ಅವರ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ, ಅವರ ಡಾಕ್ಟರ್ ನೇಮ್ ಅಂತ ಇದೆ, ಅವರ ನೇಮನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಈ ಎಲ್ಲ ಮಾಹಿತಿಯನ್ನು ಫಿಲಪ್ ಮಾಡಿದ ನಂತರ ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಬೇಕು. ಈ ಎಲ್ಲ ಮಾಹಿತಿಯನ್ನು ಟೈಪ್ ಮಾಡಿದ ನಂತರ ಇಲ್ಲಿ ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಿದಾಗ ಮತ್ತೆ ಇಲ್ಲಿ ನೋಡಿ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗುತ್ತೆ. ಸರಿಯಾಗಿ ಮಾಹಿತಿ ಇದೆ ಇಲ್ಲ ಅನ್ನೋದನ್ನು ತಾವು ಚೆಕ್ ಮಾಡಿಕೊಂಡು ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಇದೆ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ನೋಡಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅಂತಕ್ಕಂತಹ ಈ ಒಂದು ಪೇಜ್ನಲ್ಲಿ 7 ಕಡೆ ನಾವು ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿ ನೋಡಿ ಅಪ್ಲೋಡ್ ಡಿಸ್ಚಾರ್ಜ್ ಸಮರಿ ಅಥವಾ ಮೆಡಿಕಲ್ ಸರ್ಟಿಫಿಕೇಟ್. ಒಂದು ವೇಳೆ ಅಡ್ಮಿಟ್ ಆಗಿದ್ದರೆ ಅಲ್ಲಿ ಡಿಸ್ಚಾರ್ಜ್ ಸಮರಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. OPD ಪೇಷಂಟಾಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದರೆ ಮೆಡಿಕಲ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ನಮ್ಮ ಒಂದು ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ನಾವು ಏನು ಫೈಲನ್ನು ಮುಂಚಿತವಾಗಿಯೇ ಸೇವ್ ಮಾಡಿ ಇಟ್ಟಿರ್ತೀವಿ ಆ ಒಂದು ಫೈಲನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ತಾವು ಪ್ರತಿ ಫೈಲ್ಗೂ ಹೆಸರನ್ನು ಕೊಡಬೇಕಾಗತ್ತೆ. ಇದು ಡಿಸ್ಚಾರ್ಜ್ ಸಮರಿ, ಇದು ಬಿಲ್ ಕಾಪಿ. ಇಲ್ಲಿ ನೋಡಿ ಎರಡನೇದಾಗಿ ಬಿಲ್ ಕಾಪಿ ಇದೆ. ನೆಕ್ಸ್ಟ್ ಇನ್ ಪೇಷಂಟ್ ಬಿಲ್ಸ್ ಇದೆ. ಅದಾದ ನಂತರ ರಿಸಿಪ್ಟ್ಸ್ಗಳಿರ್ತವೆ, ಅವುಗಳನ್ನು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ಪ್ರಿಸ್ಕ್ರಿಪ್ಷನ್ಗಳನ್ನು ಬರೆದು ಕೊಟ್ಟಿದ್ದರೆ ಆ ಪ್ರಿಸ್ಕ್ರಿಪ್ಷನ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ಸ್ಟಾರ್ ಮಾರ್ಕ್ ಇರ್ತಕ್ಕಂತಹ ಪ್ರತಿಯೊಂದು ಆಪ್ಷನ್ನಲ್ಲಿ ನಾವು ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದ ನಂತರ ಸ್ಟೂಡೆಂಟ್ ಸ್ಟಡಿ ಸರ್ಟಿಫಿಕೇಟ್, ಈ ಒಂದು ಫಾರ್ಮೆಟ್ನಲ್ಲಿ ತಾವು ಸ್ಟಡಿ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ರೇಷನ್ ಕಾರ್ಡ್ ಅಥವಾ ಫ್ಯಾಮಿಲಿ ಟ್ರೀ, ಆ ಒಂದು ವಿದ್ಯಾರ್ಥಿಯ ರೇಷನ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ನೋಡಿ, attested copy of ration card ಅಥವಾ ಫ್ಯಾಮಿಲಿ ಟ್ರೀ ಅಂತ ಹೇಳ್ತಾರೆ. ಅಂದರೆ ರೇಷನ್ ಕಾರ್ಡನ್ನು ಸಹ ತಾವು ಕಡ್ಡಾಯವಾಗಿ ಇಲ್ಲಿ ಅಟೆಸ್ಟೆಡ್ ಮಾಡಿರಬೇಕಾಗತ್ತೆ. ಈ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ನಾನು ಒಂದೊಂದನ್ನೇ ಇಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅದಕ್ಕಾಗಿ ತಾವು ಇಲ್ಲಿ ಚೂಸ್ ಫೈಲ್ ಅಂತಕ್ಕಂಥ ಕಾಲಮ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ ಬರುತ್ತೆ. ಇಲ್ಲಿ ಫೈಲ್ಸ್ ಅಂತಂದರೆ ನಾವು ನಮ್ಮ ಒಂದು ಮೊಬೈಲ್ನ ಫೈಲ್ಸ್ನಲ್ಲಿ ಸೇವ್ ಮಾಡಿಟ್ಟಿರ್ತೀವಿ. ಅದಕ್ಕಾಗಿ ಇಲ್ಲಿ ಫೈಲ್ಸ್ ಅಂತ ಕ್ಲಿಕ್ ಮಾಡಿ. ಆಗ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಒಂದು ಸ್ಟೋರೇಜ್ನಲ್ಲಿರ್ತಕ್ಕಂಥ ಫೈಲ್ಸ್ಗಳಲ್ಲಿ ಓಪನ್ ಆಗ್ತವೆ. ಅದಕ್ಕೆ ಒಂದೊಂದೇ ಫೈಲನ್ನು ನಾವು ಚೂಸ್ ಮಾಡಿ ಸೇವ್ ಮಾಡ್ತಾ ಹೋಗಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ನಾನು ಪ್ರತಿಯೊಂದು ಫೈಲನ್ನು ಇಲ್ಲಿ ಚೂಸ್ ಮಾಡಿದ್ದೀನಿ. ಅನಂತರ ಸ್ಟಾರ್ ಮಾರ್ಕ್ ಇರ್ತಕ್ಕಂಥ, ಇಲ್ಲಿ ಸ್ಟಾರ್ ಮಾರ್ಕ್ ಇರ್ತಕ್ಕಂಥ ಫೈಲ್ಗಳನ್ನ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲವೂ ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಮತ್ತೆ ಸೇವ್ ಡ್ರಾಫ್ಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ಪೇಜ್ ಸೇವ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಎಲ್ಲ ಫೈಲ್ಗಳಲ್ಲಿ ಸೇವ್ ಆಗಬೇಕಾಗಿರುತ್ತೆ. ಅದಾದ ನಂತರ ನೋಡಿ, ಇಲ್ಲಿ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಆಗ ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಈಗ ಈ ಒಂದು ಪೇಜ್ನಲ್ಲಿ ಇದು ನಾಲ್ಕನೇ ಮಾಹಿತಿ ಇರ್ತಕ್ಕಂಥ ಒಂದು ಪೇಜ್ ಆಗುತ್ತೆ. ಈ ಪೇಜ್ನಲ್ಲಿ ಅಪ್ಲಿಕೆಂಟ್ ಅಕೌಂಟ್ ನಂಬರ್, ಅಂದರೆ ತಾವು ಯಾರ ಥ್ರೂ ಅಪ್ಲಿಕೆಂಟ್ ಮಾಡ್ತಾ ಇದ್ದೀರಾ, ಅಂದರೆ ತಂದೆಯಿಂದ ಅಪ್ಲಿಕೆಂಟ್ ಮಾಡ್ತಾ ಇದ್ದರೆ ತಂದೆ ಅಕೌಂಟ್ ನಂಬರ್, ತಾಯಿಯಿಂದ ಮಾಡ್ತಾ ಇದ್ದರೆ ತಾಯಿ ಅಕೌಂಟ್ ನಂಬರ್, ಈ ರೀತಿ ಅವರ ಒಂದು ಸಂಬಂಧಿಸಿದಂಥ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನು ಇಲ್ಲಿ ತುಂಬಬೇಕಾಗತ್ತೆ. ಆನಂತರ nationalised bank are allowed, only nationalised bank ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಮೊದಲನೇದಾಗಿ ಅಕೌಂಟ್ ನಂಬರನ್ನು ಟೈಪ್ ಮಾಡಬೇಕು. ಅದಾದ ನಂತರ ನೇಮ್ ಆಫ್ the bank ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ ನ್ಯಾಷನಲ್ ಬ್ಯಾಂಕ್ ಹೆಸರು ಬರುತ್ತೆ, ತಾವು ನ್ಯಾಷನಲ್ ಬ್ಯಾಂಕನ್ನು ಚೂಸ್ ಮಾಡಬೇಕಾಗತ್ತೆ. ಅದಾದ ನಂತರ IFSC code entry ಮಾಡಬೇಕು, ಬ್ರ್ಯಾಂಚ್ ನೇಮ್ ಶಾಖೆಯ ಹೆಸರು, ಆನಂತರ ಬ್ರ್ಯಾಂಚ್ ಲೊಕೇಶನ್ ಶಾಖೆಯ ಸ್ಥಳ, ಈ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಎಲ್ಲ ಮಾಹಿತಿಯನ್ನು ತುಂಬಿದ ನಂತರ ನಾನಿಲ್ಲಿ ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಿದ್ದೀನಿ. ಈಗ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿ ಸಕ್ಸಸ್ ಆಗಿ ಸೇವ್ ಆಗಿದೆ. ಈಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ. ಕೊನೆಯದಾಗಿ ಇಲ್ಲಿ ಡಿಕ್ಲೇರೇಷನ್ ಇರುತ್ತೆ ನೋಡಿ, ಇಲ್ಲಿ ಡಿಕ್ಲೇರೇಷನ್ದಲ್ಲಿ ಮಾಹಿತಿಯನ್ನು ನೀಡಿರ್ತಾರೆ. ಅಂದರೆ ನಾನು ನೀಡಿದಂಥ ಮಾಹಿತಿ ಎಲ್ಲ ಸರಿಯಾಗಿದೆ ಅಂತಕ್ಕಂಥ ಒಂದು ಡಿಕ್ಲೇರೇಷನ್ನ ನೀಡಬೇಕಾಗತ್ತೆ. ಇಲ್ಲಿ I agree ಅಂತ ಇರುತ್ತೆ. ಈ ಒಂದು ಚೌಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ರೈಟ್ ಮಾರ್ಕ್ ಬರೋ ಥರ ಮಾಡಬೇಕು. ಅದಾದ ನಂತರ ಇಲ್ಲಿ ಕೊನೆಯದಾಗಿ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ.
ಇಲ್ಲಿಗೆ ತಾವು ಒಂದು ಸಲ್ಲಿಸಿದಂತಹ ಅಪ್ಲಿಕೇಶನ್ ಫಾರ್ಮ್ಯಾಟ್ ಇಲ್ಲಿ ಕಂಪ್ಲೀಟಾಗಿ ಆಗಿರುತ್ತೆ. ಈಗ ಆ್ಯಕ್ಷನ್ನಲ್ಲಿ ನೋಡಿ, ಓಪನ್ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿ ತಾವು ಆ ಒಂದು ಅಪ್ಲಿಕೇಶನನ್ನು ಪ್ರಿಂಟ್ ತಕ್ಕೊಂಡು ಅದರ ಪ್ರಿಂಟ್ ಪ್ರತಿಯನ್ನು ಸಹ ಲಗತ್ತಿಸಿ ಆಫ್ಲೈನ್ ಮೂಲಕ ಮತ್ತೆ ತಾವು ಏನೋ ಒಂದು ವಿದ್ಯಾರ್ಥಿಗಳಿಗಾಗಿ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಫಾರ್ಮೆಟ್ ಇರುತ್ತೆ, ಆಫ್ಲೈನ್ ಫಾರ್ಮೆಟನ್ನು ಫಿಲಪ್ ಮಾಡಿ ಎಲ್ಲ ಒಂದು ರಿಸಿಪ್ಟ್ಗಳನ್ನು ಹಾಗೂ ದಾಖಲೆಗಳನ್ನು ಲಗತ್ತಿಸಿ ಪೋಸ್ಟ್ ಮುಖಾಂತರ ಬೆಂಗಳೂರಿಗೆ ಶಿಕ್ಷಕರ ಕಲ್ಯಾಣ ನಿಧಿ ಅಥವಾ ವಿದ್ಯಾರ್ಥಿಗಳ ಕಲ್ಯಾಣ ನಿಧಿ ರಾಜ್ಯ ಕಚೇರಿಗೆ ಪೋಸ್ಟ್ ಮಾಡಬೇಕಾಗತ್ತೆ. ಇಲ್ಲಿ ತಾವು ಗಮನಿಸಬಹುದು, ಇಲ್ಲಿ ಆ್ಯಕ್ಷನ್ ಕಾಲಮ್ನಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಮತ್ತೆ ಇಲ್ಲಿ ಓಪನ್ ಆಗುತ್ತೆ. ಇದು ಮೊದಲಿಗೆ ಎಲ್ಲಿ ನಾವು ಅರ್ಜಿ ಹಾಕಿದಂಥ ಅರ್ಜಿ ಮೊದಲಿಗೆ ಫಾರ್ವರ್ಡ್ ಆಗೋದು ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಫಾರ್ವರ್ಡ್ ಆಗುತ್ತೆ. ಅವರು ಅಪ್ರೂವ್ ಮಾಡಿದ ನಂತರ ಇದು ಬೆಂಗಳೂರಿಗೆ ಫಾರ್ವರ್ಡ್ ಆಗುತ್ತೆ. ಅದಕ್ಕಾಗಿ ತಾವು ಸಲ್ಲಿಸಿದಂಥ ಎಲ್ಲ ಅರ್ಜಿಯ ಮಾಹಿತಿಯೊಂದಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಸಂಬಂಧಪಟ್ಟಂತಹ ಕೇಸ್ ವರ್ಕರ್ ಅವ್ರನ್ನ ಭೇಟಿಯಾಗಿ ಅಲ್ಲಿ ಅಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಅದು ಬೆಂಗಳೂರಿಗೆ ಫಾರ್ವರ್ಡ್ ಆಗುತ್ತೆ. ಈಗ ನಾವು ಅಪ್ಲಿಕೇಶನ್ ಪ್ರಿಂಟ್ ತೆಗಿಬೇಕಾದ್ರೆ ನೋಡಿ, ಇಲ್ಲಿ ವ್ಯೂ ಅಂತಕ್ಕಂಥ ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಆ ಒಂದು ನಾವು ತುಂಬಿದಂಥ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ಕೆಳಗಡೆ ನೋಡಿ, ಪ್ರಿಂಟ್ ಆಪ್ಷನ್ ಅಂತ ಇದೆ. ಈ ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಈ ಒಂದು ಅಪ್ಲಿಕೇಶನ್ನ ಪ್ರಿಂಟ್ ತಗೊಳ್ಬೋದು. ಉದಾಹರಣೆಗಾಗಿ ನಾನಿಲ್ಲಿ ಪ್ರಿಂಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿ ಪ್ರಿವ್ಯೂ ಓಪನ್ ಆಗುತ್ತೆ. ಆಗ ಈ ರೀತಿ ಪೇಜ್ ಇಲ್ಲಿ ಓಪನ್ ಆಗಿದೆ. ನಾವೇನು ಮಾಡ್ಬೇಕಂತಂದರೆ ಮೊಬೈಲ್ನಲ್ಲಿ PDF ಇದನ್ನು ಸೇವ್ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಇರ್ತಕ್ಕಂತಹ ಈ ಒಂದು ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಆ್ಯಸ್ PDF ಅಂತ ಕ್ಲಿಕ್ ಮಾಡಬೇಕು. ಅದಾದ ನಂತರ ಈ ರೀತಿ ನೇಮ್ ಇಲ್ಲಿ ಕೆಳಗಡೆ ನಮಗೆ ಬೇಕಾದಂಥ ನೇಮನ್ನು ಸಹ ನಾವು ಇಟ್ಕೊಳ್ಬೋದು. ಟೈಪ್ ಮಾಡಿ ಆ ವಿದ್ಯಾರ್ಥಿ ಹೆಸರನ್ನು ಟೈಪ್ ಮಾಡಿ ಸಹ ನಾವು ಇಟ್ಕೊಳ್ಬೋದು ಇಲ್ಲಿ. ಅದಾದ ನಂತರ ಇಲ್ಲಿ ಸೇವ್ ಅಂತ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಮೊಬೈಲ್ನ ಇಂಟರ್ನಲ್ ಸ್ಟೋರೇಜ್ನಲ್ಲಿ ಇದು ಸೇವ್ ಆಗಿರುತ್ತೆ. ನಾವು ಕಂಪ್ಯೂಟರ್ ಸೆಂಟರ್ ಮುಖಾಂತರನೂ ಇದನ್ನು ಪ್ರಿಂಟನ್ನು ತೆಗೆದುಕೊಳ್ಬೋದು. ಈ ರೀತಿಯಾಗಿ ನಾವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಈ ಒಂದು ಅರ್ಜಿಯ ಪ್ರತಿಯನ್ನು ಸಹ ಪ್ರಿಂಟ್ ತೆಗೆದು ಆಫ್ಲೈನ್ನಲ್ಲಿ ಏನೇನು ಮಾಹಿತಿ ತುಂಬಿರ್ತೀವಿ ಎಲ್ಲ ಮಾಹಿತಿಗಳ ಜೊತೆಗೆ ಇದನ್ನು ಸಹ ಲಗತ್ತಿಸಿ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಈ ವಿಡಿಯೋ ತಮಗೆಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಶಾಲೆಯ ಒಂದು ವಿದ್ಯಾರ್ಥಿನಿಗೆ ವೈದ್ಯಕೀಯ ಧನ ಸಹಾಯಕ್ಕಾಗಿ ತಾನು ಈ ಮುಖಾಂತರ ಅರ್ಜಿ ಸಲ್ಲಿಸಿ ಆ ವಿದ್ಯಾರ್ಥಿಗೆ ಧನ ಸಹಾಯ ಸಹ ಈಗ ಜಮೆಯಾಗಿದೆ. ತಾವು ಸಹ ಈ ಒಂದು ಸೌಲಭ್ಯವನ್ನು ಶಾಲೆ ವೈದ್ಯಕೀಯ ಚಿಕಿತ್ಸೆ ಪಡೆದಂತಹ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.